What's up people, ನಾನು ಅಭಿಷೇಕ. ನಾವಿದ್ದೀವಿ ಪುಣೆಯ ಬಜಾಜ್ನ ಆಕುಡಿ ಅನ್ನೋ ಒಂದು ಪ್ಲಾಂಟ್ ಅಲ್ಲಿ. ಸೊ ಇಲ್ಲಿ ಫಸ್ಟ್ ಟೈಮ್ 2019ರಲ್ಲಿ ಇವರೊಂದು ಬಜಾಜ್ನ ಎಲೆಕ್ಟ್ರಿಕ್ನ ತಂದಾಗ, ಚೇತಕ್ನ ಎಲೆಕ್ಟ್ರಿಕ್ನ ತಂದಾಗ ಇಲ್ಲಿ ಇದನ್ನ ಪ್ಲಾಂಟ್ ಮಾಡಿದ್ರು. ಅಂಡ್ ಇಲ್ಲಿ ಮತ್ತೆ ನಾವು ಬಂದಿದ್ದೀವಿ. ಏನಕ್ಕೆ ಅಂದ್ರೆ ಬಜಾಜ್ ಚೇತಕ್ ಏನಿದೆ ಅದಿನ್ನೂ ಕೂಡ ಸ್ವಲ್ಪ ಲೆಜೆಂಡರಿ ಆಗಿ ಬರ್ತಾ ಇದೆ, ಇನ್ನೂ ಒಂದಷ್ಟು ಅಪ್ಡೇಟ್ಗಳೆಲ್ಲ ಬಂದಿದೆ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ಬಜಾಜ್ ಚೇತಕ್ನ ಈ ಒಂದು ಸ್ಕೂಟರ್ನಲ್ಲಿ ಏನೇನಿದೆ ಅಂತ ನೋಡೋಣ, ಏನೇನು ಅಪ್ಡೇಟ್ ಮಾಡಿದ್ರು ಅಂತ ನೋಡೋಣ, ಏನೇನು ಚೇಂಜಸ್ ಆಯ್ತು ಅಂತ ನೋಡೋಣ. ಸೊ ಹಾಗಾದ್ರೆ ಬನ್ನಿ ವಿಡಿಯೋ ಶುರು ಮಾಡೋಣ. ಸೊ ಬಜಾಜ್ ಅವರು ಈ ಒಂದು ಇವೆಂಟ್ ಅಲ್ಲಿ ಮೂರು ಸ್ಕೂಟರ್ನ ಲಾಂಚ್ ಮಾಡಿದ್ದಾರೆ. 35 ಅನ್ನೋಂಥ ಒಂದು ಸೀರೀಸ್, ಅದು 35 ಅನ್ನೋದು. ಸೊ 3501, 3502 and 3503 ಅನ್ನೋಂಥ ಒಂದು ಮೂರು ಸ್ಕೂಟರ್ನ ಲಾಂಚ್ ಮಾಡಿದ್ದಾರೆ. ಅದಕ್ಕೆ ಅದರದ್ದೇ ಆದ ಡಿಫ್ರೆನ್ಸ್ ಇದೆ. ಸೊ ಡಿಸೈನ್ ಅಲ್ಲಿ ಎಲ್ಲಾನು ಕೂಡ ಸೇಮ್ ತರ ಇದ್ರೂ ಕೂಡ ಅದರ ಒಂದು ಸ್ಪೀಡ್ ಆಗಿರ್ಬೋದು, ಅದರ ಒಂದು ರೇಂಜ್ ಆಗಿರ್ಬೋದು, ಒಂದು ಬ್ಯಾಟ್ರಿ ಆಗಿರ್ಬೋದು, ಎಲ್ಲಾನು ಕೂಡ ಒಂದು ಸ್ವಲ್ಪ ಡಿಫ್ರೆನ್ಸ್ ಇದೆ. ಅದನ್ನೆಲ್ಲ ಹೇಳ್ತಾ ಇದ್ದೀನಿ. ಸೊ ನೀವು ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದೇ ಮೂರು ಸ್ಕೂಟರ್ಗಳು, ಆ ಒಂದು ಹೊಸ ಮೂರು ಸ್ಕೂಟರ್ಗಳು. ಸೊ ಇದ್ರ ಬಗ್ಗೆ ಮಾತಾಡ್ಬೇಕಂದ್ರೆ ಡಿಸೈನ್ ವೈಸ್ ಆಗಿ ಬಜಾಜ್ ಅವರು ಅಂತಹ ದೊಡ್ಡ ಚೇಂಜಸ್ ಏನು ತಂದಿಲ್ಲ, ಅದನ್ನ ನಾವು ನೋಡಿದಾಗಲೇ ಗೊತ್ತಾಗುತ್ತೆ. ಬಟ್ ಅದರ ಒಂದು ಒಳಗಡೆ ಅಂತ ಏನ್ ಹೇಳ್ತೀವಿ ನಾವು, ಸೊ ಈ ಒಂದು ಹೊರಗಡೆ ನಮಗೆ ಚೇಂಜಸ್ ಏನು ಕಂಡಿಲ್ಲ ಅಂದ್ರೂ ಕೂಡ ಅದರ ಒಳಗಡೆ ಒಂದಷ್ಟು ಚೇಂಜಸ್ ನ ಮಾಡಿದ್ದಾರೆ. ಸೊ ಫಾರ್ ಎಕ್ಸಾಂಪಲ್ ಇದರ ವೀಲ್ ಬೇಸ್ ಆಗಿರ್ಬೋದು ಅಂಡ್ ಅಥವಾ ಇದರ ಒಂದು ಚೇಸಿ ಆಗಿರ್ಬೋದು, ಸೊ ಇದೆಲ್ಲಾನು ಕೂಡ ಅವರು ಚೇಂಜ್ ಮಾಡಿದ್ದಾರೆ. ಸೊ ಡಿಸೈನ್ ವೈಸ್ ನಾನು ಅವಾಗಲೇ ಹೇಳ್ದಂಗೆ ಸಿಗ್ನೇಚರ್ ಆಗಿದ್ದು ಅಂತ ಒಂದು ಬಜಾಜ್ನ ಒಂದು DRL ನಮಗೆ ಇಲ್ಲಿ ಸಿಗುತ್ತೆ. ಅಂಡ್ ನಮಗೆ ಇಲ್ಲಿ ಒಂದು ವೆಂಟ್ಸ್ ರೀತಿಯಾದಂತಹ ಒಂದು ಡಿಸೈನ್ ಎಲಿಮೆಂಟ್ ಕೂಡ ನಮಗೆ ಇಲ್ಲಿ ಸಿಗುತ್ತೆ. ಅಂಡ್ ಟೈರ್ ಬಗ್ಗೆ ಮಾತಾಡ್ಬೇಕಾದ್ರೆ 90/90 ಒಂದು ಟೈರ್ ನಮಗೆ ಇದರಲ್ಲೂ ಕೂಡ ಸಿಗ್ತಾ ಇದೆ. ಫ್ರಂಟ್ ಅಲ್ಲಿ ಡಿಸ್ಕ್ ಅಂಡ್ ರಿಯರ್ ಅಲ್ಲಿ ಡ್ರಮ್ ಬ್ರೇಕ್ ಸಿಗ್ತಾ ಇದೆ. ಅಂಡ್ ಕಲರ್ ಬಗ್ಗೆ ಹೇಳ್ಬೇಕಾದ್ರೆ ತುಂಬಾ ಕಲರ್ ವೇರಿಯಂಟ್ಸ್ ನೀವು ತಂದಿದ್ದಾರೆ, ಕಲರ್ ಆಪ್ಷನ್ಸ್ ನಿಮಗೆ ತಂದಿದ್ದಾರೆ. ಸೊ ಮ್ಯಾಟ್ ಕಲರ್ಸ್ ಆಗಿರ್ಬೋದು, ಗ್ಲಾಸಿ ಕಲರ್ಸ್ ಆಗಿರ್ಬೋದು, ಇವೆಲ್ಲಾನು ಕೂಡ ನಿಮಗೆ ತಂದಿದ್ದಾರೆ. ಅಂಡ್ ಅದೇ ರೀತಿ ನಾವು ಸೈಡಿಗೆ ಬಂದಾಗ ನಮಗೆ ಬಜಾಜ್ ಚೇತಕಲ್ಲಿ ಮಾತ್ರ ಸಿಗುವಂತಹ ಒಂದು ಡಿಫ್ರೆಂಟ್ ಆಗಿರುವಂತಹ ವಿಷಯ ಅಂತ ಹೇಳ್ಬೋದು. ಸೈಡ್ ಪ್ಯಾನಲ್ಸ್ ನಮಗೆ ಮೆಟಲ್ ಅಲ್ಲಿ ಸಿಗುತ್ತೆ. ಸೊ ಯಾವ ಒಂದು EV ಯಲ್ಲೂ ಕೂಡ ನಮಗೆ ಸೈಡ್ ಪ್ಯಾನಲ್ಸ್ ಮೆಟಲ್ ಅಲ್ಲಿ ಸಿಗಲ್ಲ, ಬಟ್ ನಮಗೆ ಈ ಒಂದು ಸ್ಕೂಟರ್ ಅಲ್ಲಿ ಅದು ಮೆಟಲ್ ಅಲ್ಲಿ ಕೂಡ ಸಿಗುತ್ತೆ. ಯಾಕಂದ್ರೆ ಇದರ ಒಂದು ಡ್ಯೂರಬಿಲಿಟಿ ಕೂಡ ಜಾಸ್ತಿ ಮಾಡೋದಕ್ಕೆ ಅವರು ಆ ರೀತಿಯಾದಂತಹ ಒಂದು ವಿಷಯನ ಅವರು ಆಡ್ ಮಾಡಿದ್ದಾರೆ. ಸೊ ನಮಗೆ ಇಲ್ಲಿ ಫೆಂಡರ್ಸ್ ನೋಡ್ಬೋದು, ಫೈಬರ್ ಅಲ್ಲಿ ಸಿಗ್ತಾ ಇದೆ, ಇದು ಫೈಬರ್ ಆಗಿದೆ. ಬಟ್ ಸೈಡಿಗೆ ಬಂದಾಗ ನಮಗೆ ಇಲ್ಲಿ ಏನಿದೆ, ಇದು ನಮಗೆ ಮೆಟಲ್ ಅಲ್ಲಿ ಸಿಗ್ತಾ ಇದೆ. ನಾನು ಅವಾಗಲೇ ಹೇಳ್ದಂಗೆ ಇದರ ಒಂದು ಬಾಳಿಕೆನ ಒಂದು ಸ್ವಲ್ಪ ಜಾಸ್ತಿ ಮಾಡೋದಕ್ಕೋಸ್ಕರ ಅವರು ಮೆಟಲ್ ಅಲ್ಲಿ ತಂದಿದ್ದಾರೆ. ಸೊ ಇನ್ನೊಂದು ವಿಷಯ ಏನು ಅಂದ್ರೆ, ನಮಗೆ ಈ ಒಂದು ವೀಲ್ ಬೇಸ್ ಏನಿದೆ ಇದೊಂದು ಸ್ವಲ್ಪ ದೊಡ್ಡದು ಮಾಡಿದ್ದಾರೆ. ಅಂದ್ರೆ ಹಿಂದ್ಗಡೆ ಟೈರ್ನ ಒಂದು ಸ್ವಲ್ಪ ಹಿಂದಕ್ಕಿಟ್ಟು ಆ ಒಂದು ವೀಲ್ ಬೇಸ್ನ ಸ್ವಲ್ಪ ಜಾಸ್ತಿ ಮಾಡಿದ್ದಾರೆ. ಸೊ ಹಾಗಾಗಿ ನಿಮಗೆ ಲೆಗ್ ರೂಮ್ ಏನಿದೆ ಅದು ಸ್ವಲ್ಪ ಇನ್ನೂ ಸ್ವಲ್ಪ ಜಾಸ್ತಿ ಆಗಿದೆ. ಸೊ mm ಅಂದ್ರೆ ಮಿಲಿಮೀಟರ್ಸ್ ಅಲ್ಲಿ ಹೇಳ್ಬೇಕಾದ್ರೆ 25 mm ನಷ್ಟು ವೀಲ್ ಬೇಸ್ನ ಈ ಒಂದು ಸ್ಕೂಟರ್ ಅಲ್ಲಿ ಜಾಸ್ತಿ ಮಾಡಿದ್ದಾರೆ. ಇದಿಷ್ಟು ಇದಕ್ಕೆ ನಿಮಗೆ ಸಿಗುವಂತಹ ಮೊದಲಿಗೆ ನಮಗೆ ಸಿಗುವಂತಹ ಪ್ರಮುಖವಾದ ಚೇಂಜಸ್. ಇನ್ನು ಇದರ ಬ್ಯಾಟ್ರಿ ಬಗ್ಗೆ ಮಾತಾಡಬೇಕು. ಸೊ 3.5 ಕಿಲೋವ್ಯಾಟ್ ಅವರ್ನ ಒಂದು ಬ್ಯಾಟ್ರಿ ನಮಗೆ ಈ ಒಂದು ಸ್ಕೂಟರ್ ಅಲ್ಲಿ ಸಿಗುತ್ತೆ. ಸೊ ಇದರ ರೇಂಜ್ ಬಗ್ಗೆ ಮಾತಾಡ್ಬೇಕಾದ್ರೆ 153 ಆ ಒಂದು IDC range, ಅಂದ್ರೆ ಕ್ಲೈಮ್ ಆಗಿರುವಂತ ರೇಂಜ್ ಅವ್ರು ಕೊಡ್ತಾರೆ. ಬಟ್ ರಿಯಲ್ ವರ್ಲ್ಡ್ ನಾವು ನೋಡೋದಾದ್ರೆ ಆಲ್ಮೋಸ್ಟ್ ಒಂದು 126 to 130 kilometres ನ ಒಂದು ರೇಂಜ್ ನಮಗೆ ಇದರಲ್ಲಿ ಪಕ್ಕಾವಾಗಿ ಸಿಗುತ್ತೆ ಅನ್ನೋದು ಅವರ ಇನ್ನೊಂದು ವಾದ ಅಂತ ಹೇಳ್ಬೋದು. ಬಟ್ ನಾವು ಇದನ್ನ ಈ ಹಿಂದೆನೂ ಕೂಡ ನೋಡಿದ್ವಿ, ಬಜಾಜ್ ಅವರು ಹೇಳುವಂತಹ ಒಂದು ಆ ಒಂದು ಮಾತಿಗೆ ಬದ್ಧರಾಗಿರ್ತಾರೆ ಅನ್ನೋದು ನಮಗೆಲ್ಲ ಗೊತ್ತೇ ಇದೆ. ಸೊ ಹಾಗಾಗಿ ಅನ್ಸುತ್ತೆ ಈ ಒಂದು ತಿಂಗಳಲ್ಲಿ ಡಿಸೆಂಬರ್ ಅಲ್ಲಿ ಹೈಯೆಸ್ಟ್ ಸೆಲ್ ಆಗಿರುವಂತಹ ಎಲೆಕ್ಟ್ರಿಕ್ ಸ್ಕೂಟರ್ ನಲ್ಲಿ ಚೇತಕ್ ನಂಬರ್ 1 ಸ್ಥಾನದಲ್ಲಿದೆ. ಎರಡನೇ ಪ್ಲೇಸ್ ಅಲ್ಲಿ ನೋಡಿದ್ರೆ ಏಥರ್ ಇದೆ ಅಂಡ್ ಥರ್ಡ್ ಪ್ಲೇಸ್ ಅಲ್ಲಿ ನಿಮಗೆ ನೋಡೋದಾದ್ರೆ ಓಲಾ ಅಂತ ಏನ್ ಹೇಳ್ತೀವಿ ಅದು ಬಂದಿದೆ. ಸೊ ಹಾಗಾಗಿ ಈ ಒಂದು ನಂಬರ್ಸ್ ನಮಗೆ ಗೊತ್ತಾಗುತ್ತೆ ಬಜಾಜ್ ಮೇಲೆ ಜನ ಎಷ್ಟು ವಿಶ್ವಾಸ ಇಟ್ಟಿದ್ದಾರೆ ಅಂತ. ಸೊ ಇನ್ನು ನಾನು ಅವಾಗಲೇ ಹೇಳಿದ್ದೀನಿ, ಈ ವೀಲ್ ಬೇಸ್ ನಮಗೆ 25 mm ನಷ್ಟು ಜಾಸ್ತಿ ಮಾಡಿದ್ದಾರೆ ಅಂತ. ಸೊ ಹಾಗಾಗಿ ಕೂತಾಗ ನಮಗೆ ಅದು ಫೀಲ್ ಆಗುತ್ತೆ. ನಾವು ಕಾಲು ಹಿಂಗ್ ಕೂತಾಗ ನಮಗೆ ಒಂದು ಲೆಗ್ ರೂಮ್ ಏನಿದೆ ಅದು ಸ್ವಲ್ಪ ಜಾಸ್ತಿನೇ ಇದೆ ಅಂತ ಅನ್ಸುತ್ತೆ. ಹಾಗಾಗಿ ನೀವು ಒಂದು ಸ್ವಲ್ಪ ಆವ್ರೇಜ್ ಒಂದು ಇಂಡಿಯನ್ ಹೈಟಿಗಿಂತ ಸ್ವಲ್ಪ ಜಾಸ್ತಿ ಇದ್ರೂ ಕೂಡ ನಿಮ್ಗೆ ಯಾವುದೇ ರೀತಿ ಅನ್ಕಂಫರ್ಟಬಲ್ನೆಸ್ ಫೀಲ್ ಆಗಲ್ಲ. ಬಟ್ ಒಂದು ಸ್ವಲ್ಪ ಜಾಸ್ತಿ ಹೈಟ್ ಇದ್ದರೆ ಈ ರೀತಿ ತಿರುಗಿಸುವಾಗ ನಿಮಗೆ ಈ ಥೈಗೆ ಈ ಒಂದು ಹ್ಯಾಂಡಲ್ ಟಚ್ ಆಗೋದನ್ನ ನಾವು ನೋಡ್ಬೋದು. ಅದು ಪ್ರಮುಖವಾದಂಥ ವಿಷಯ. ಅದು ಬಿಟ್ಟಿದ್ರೆ ಬ್ಯಾಟ್ರಿ ಬಗ್ಗೆ ನಾನು ಹೇಳಲೇಬೇಕು. ಸೊ ಮುಖ್ಯವಾಗಿ ಬಜಾಜ್ ಅವರು ಇದರಲ್ಲಿ ಸೆಲ್ಸ್ ನ ಚೇಂಜ್ ಮಾಡಿದ್ದಾರೆ ಒಂದು ಬ್ಯಾಟ್ರಿಲಿ. ಸೊ 21:70 ಸೆಲ್ಸ್ ಇದರಲ್ಲಿ ಆಡ್ ಮಾಡಿದ್ದು ಒಂದು 3 kg ಅಷ್ಟು ವೆಹಿಕಲ್ ನ ಒಂದು ಟೋಟಲ್ ಆಗಿರುವಂತಹ ತೂಕ ಏನಿದೆ ಕಮ್ಮಿ ಆಗಿದೆ. ಸೊ ಇವಾಗ ಅದು ಆಲ್ಮೋಸ್ಟ್ 129 ಕಿಲೋಗ್ರಾಮ್ನಷ್ಟು ಇದು ತೂಗುತ್ತೆ ಅಂತ ಹೇಳ್ಬೋದು. ಲಾಸ್ಟ್ ಸ್ಕೂಟರ್ ಕಂಪೇರ್ ಮಾಡಿದ್ರೆ ಆಲ್ಮೋಸ್ಟ್ ಒಂದು 3 ಕಿಲೋಗ್ರಾಮ್ನಷ್ಟು ವೆಯ್ಟ್ ಸ್ವಲ್ಪ ಕಮ್ಮಿ ಆಗಿದೆ. ಸೊ ಹಾಗಾಗಿ ನಿಮ್ಮ ಒಂದು ಪುಲ್ಲಿಂಗ್ ಪವರ್ ಏನಿದೆ ಅದು ಸ್ವಲ್ಪ ಜಾಸ್ತಿ ಇರುತ್ತೆ. ಹಾಗಾಗಿ ನೀವು ಈ ಒಂದು ವೆಹಿಕಲ್ನ ತಗೊಂಡ್ರೆ ಇವರು ಇದರಲ್ಲಿ ಸ್ಪೀಡ್ನ ಏನು ಚೇಂಜ್ ಮಾಡಿಲ್ಲ, ಪವರ್ ಅಲ್ಲಿ ಯಾವುದೇ ರೀತಿಯಾದಂಥ ಚೇಂಜಸ್ ಏನು ಮಾಡಿಲ್ಲ. ಬಟ್ ನಿಮಗೆ ವೆಯ್ಟ್ ಸ್ವಲ್ಪ ಕಮ್ಮಿ ಇರೋದ್ರಿಂದ ನೀವು ಆಕ್ಸಲರೇಷನ್ ಕೊಟ್ಟಾಗ ಆ ಒಂದು ಫೀಲ್ ನಿಮಗೆ ಗೊತ್ತಾಗುತ್ತೆ. ಒನ್ಸ್ ಇದು ನಮಗೆ ಸಿಕ್ಕಿದಾಗ ನಾವು ಇದನ್ನ ಆರಾಮಾಗಿ ಇದನ್ನ ರೈಡ್ ಮಾಡಿ ಇದರ ಎಲ್ಲ ಒಂದು ಎಕ್ಸ್ಪೀರಿಯನ್ಸ್ನ ಕೂಡ ನಾನು ನಿಮಗೆ ಹೇಳ್ತೀನಿ. ಸೊ ಇದು ಬಿಟ್ಟು ಇದರಲ್ಲಿ ಬೇರೆ ಏನೇನು ತಂದಿದೆ ಅಂದರೆ ನಾನು ಅವಾಗ ಹೇಳಿದಂಗೆ 3.5 ಕಿಲೋ ವ್ಯಾಟ್ ಅವರ್ನ ಒಂದು ಬ್ಯಾಟ್ರಿನ ಇದ್ರಲ್ಲಿ ತಂದಿದ್ದಾರೆ. ಸೊ ಮೋಟರ್ ಕೆಪಾಸಿಟಿ ಬಗ್ಗೆ ಮಾತಾಡ್ಬೇಕಾದ್ರೆ 4 ಕಿಲೋ ವ್ಯಾಟ್ನ ಮೋಟರ್ನ ಇದರಲ್ಲಿ ಆ್ಯಡ್ ಮಾಡಿದ್ದಾರೆ. ಆ್ಯಂಡ್ ಈ ಒಂದು ಫ್ಲೋರ್ ಬೋರ್ಡ್ ಬ್ಯಾಟ್ರಿನ ಇದರಲ್ಲಿ ಇಟ್ಟಿದ್ದಾರೆ. ಸೊ ಹಾಗಾಗಿ ವಿಂಡ್ ಅಂದರೆ ನಾವು ಹೋಗುವಾಗ ಗಾಳಿಯಿಂದಾಗಿ ಆ ಒಂದು ಬ್ಯಾಟ್ರಿ ಸ್ವಲ್ಪ ಕೂಲ್ ಆಗುತ್ತೆ. ಅದ್ರ ಜೊತೆಗೆ ಅದು ಮೋಟ್ರಿಗೂ ಕೂಡ ಏರ್ನ ಪಾಸ್ ಮಾಡೋದ್ರಿಂದ ನಮಗೆ ಮೋಟ್ರ್ ಕೂಡ ಯಾವಾಗಲೂ ಒಂದು ಸ್ವಲ್ಪ ಆರಾಮಾಗಿ ಕೂಲ್ ಆಗಿರುತ್ತೆ ಅಂತ ಹೇಳ್ಬೋದು. ಆ್ಯಂಡ್ ಇದರ ವ್ಯಾರಂಟಿ ಬಗ್ಗೆ ಮಾತಾಡ್ಬೇಕಾದ್ರೆ 3 years or 50,000 ಕಿಲೋಮೀಟರ್ಸ್ನ ವ್ಯಾರಂಟಿನ ಬಜಾಜ್ ಅವರು ನಮಗೆ ಈ ಒಂದು ಸ್ಕೂಟರಲ್ಲಿ ಕೊಡ್ತಾ ಇದ್ದಾರೆ. ಸೊ ಇನ್ನು ಬಜಾಜ್ ಅವರು ಚೇಂಜ್ ಮಾಡಿರುವಂತಹ ಪ್ರಮುಖವಾದ ಮತ್ತೊಂದು ವಿಷಯ ಏನು ಅಂದ್ರೆ ಇದರ ಒಂದು ಡಿಸ್ಪ್ಲೇ ಅಂತ ಹೇಳ್ಬೋದು. ಸೊ ಅದ್ರಲ್ಲಿ ನಮಗೆ ತುಂಬಾ ಕ್ರಿಸ್ಟಲ್ ಕ್ಲಿಯರ್ ಆಗಿರುವಂತಹ LCD display ನಮಗೆ ಸಿಗ್ತಾ ಇದೆ. ಸೊ ಇದರಲ್ಲಿ ತುಂಬಾ ಫೀಚರ್ಸ್ ಎಲ್ಲ ಇದೆ. ನಿಮಗೆ ಆನ್ ಬೋರ್ಡಿಂಗ್ ನ ಒಂದು ಡಾಕ್ಯುಮೆಂಟ್ಸ್ ಆಗಿರ್ಬೋದು, DLs ಆಗಿರ್ಬೋದು, ಎಲ್ಲಾನು ಕೂಡ ನಾವು ಇದರಲ್ಲಿ ಅಪ್ಲೋಡ್ ಮಾಡಿಟ್ಕೊಂಡು ಬೇಕಾದಾಗ ಅದನ್ನ ಯಾರಾದ್ರೂ ಪೊಲೀಸನ್ನು ಕೇಳಿದ್ರೆ ನಾವು ತೋರಿಸ್ಬೋದು. ಅದು ಬಿಟ್ಟು ನಮಗೆ ಇದರಲ್ಲಿ ಜಿಯೋ ಫೆನ್ಸಿಂಗ್ ಇದೆ. ಸೊ ನೀವೇನಾದ್ರೂ ಈ ಒಂದು ಸ್ಕೂಟರ್ನ ಬೇರೆಯವ್ರಿಗೆ ಕೊಡೋದಾದ್ರೆ ನೀವೊಂದು ಬೌಂಡ್ರಿನ ಸೆಟ್ ಮಾಡ್ಬೋದು. ಆ ಬೌಂಡ್ರಿ ಬಿಟ್ಟು ಆ ಕಡೆ ಹೋದಾಗ ಈ ಸ್ಕೂಟರ್ ಆಫ್ ಆಗುತ್ತೆ. ಅಥವಾ ನೀವೇನಾದ್ರೂ ನಿಮ್ಮ ಮಕ್ಕಳಿಗೋ ಅಥವಾ ನಿಮ್ಮ ಫ್ರೆಂಡ್ಸಿಗೋ ಈ ಒಂದು ಸ್ಕೂಟರ್ ಕೊಟ್ಟಾಗ ಇಂತಿಷ್ಟ ಸ್ಪೀಡಲ್ಲೇ ಹೋಗಬೇಕು ಅಂತ ನೀವು ಅದನ್ನ ಹೇಳಿರ್ತೀರಿ. ಬಟ್ ಓವರ್ ಸ್ಪೀಡ್ ಮಾಡಿದ್ರೆ ನಮಗೆ ಆ ಒಂದು ಅಲರ್ಟ್ ಬರುತ್ತೆ. ಅಂಡ್ ಅದು ಬೇಕಾದ್ರೆ ಸ್ಕೂಟರ್ನ ಆಫ್ ಕೂಡ ಮಾಡ್ಬೋದು. ಸೊ ಈ ರೀತಿ ತುಂಬಾ ಅಡ್ವಾನ್ಸ್ ಆಗಿರುವಂಥ ಫೀಚರ್ಸ್ನ ಕೂಡ ಅವರು ಈ ಒಂದು ಸ್ಕೂಟರಲ್ಲಿ ಆ್ಯಡ್ ಮಾಡಿದ್ದಾರೆ. ಸೊ ಹಾಗಾಗಿ ನಾವೇನಾದ್ರೂ ಈ ಒಂದು ಬೈಕ್ನ ಅಥವಾ ಈ ಒಂದು ಸ್ಕೂಟರ್ನ ಬೇರೆಯವರಿಗೆ ಕೊಟ್ಟಾಗ ಅದು ನಮ್ಮ ಕಂಟ್ರೋಲಲ್ಲಿ ಇರುತ್ತೆ. ಆ ಆ್ಯಪ್ ಮೂಲಕ ನಾವೆಲ್ಲಾನು ಕೂಡ ಕಂಟ್ರೋಲ್ ಮಾಡ್ಬೋದು. ಸೊ ಇದಿಷ್ಟು ಹೊಸ ಒಂದು ಈ ಬಜಾಜ್ ಚೇತಕ್ನ ಬಗ್ಗೆ. ಸೊ ಇದರ ಪ್ರೈಸ್ ಬಗ್ಗೆ ಮಾತಾಡ್ಬೇಕಾದ್ರೆ 1.20 lakhs to 1.27 lakhs ತನಕ ಇದರ ಒಂದು ಪ್ರೈಸ್ ಬರುತ್ತೆ. ಸೊ ಈ ಒಂದು ಪ್ರೈಸ್ ರೇಂಜಲ್ಲಿ ನೀವೇನಾದರೂ ಒಂದು ಹೊಸ ಒಂದು ಸ್ಕೂಟರ್ನ ಏನಾದರೂ ಎಲೆಕ್ಟ್ರಿಕ್ ಸ್ಕೂಟರ್ ನೋಡೋದಾದ್ರೆ ಖಂಡಿತ ನಿಮಗೆ ಇದೊಂದು ಒಳ್ಳೆ ಚಾಯ್ಸ್ ಅಂತ ಹೇಳ್ತೀನಿ. ಸೊ ಇದಿಷ್ಟು ಈ ಒಂದು ಸ್ಕೂಟರ್ ಬಗ್ಗೆ. ಒನ್ಸ್ ಇದು ನಮ್ಮ ಕೈಗೆ ಸಿಕ್ಕಿ ನಾವು ಇದನ್ನ ಓಡ್ಸೋಕೆ ಸ್ಟಾರ್ಟ್ ಮಾಡಿದ್ಮೇಲೆ ಇದರ ಡೀಟೇಲ್ ಆಗಿರುವಂತಹ ಒಂದು ರೈಡಿಂಗ್ ಇಂಪ್ರೆಷನ್ ಕೂಡ ನಮಗೆ ಹೇಳ್ತೀವಿ. ಸೊ ಇದಿಷ್ಟು ಚೇತಕ್ನ ಬಗ್ಗೆ. ನಿಮ್ಗೆ ಇದ್ರ ಬಗ್ಗೆ ಏನಿಸ್ತಾ ಕಮೆಂಟ್ ಮಾಡಿ. And it's me Abhishek Mohandas signing off.